ಕಾವೇರಿದ ಕಲಬುರಗಿ ಲೋಕಸಭಾ ಕ್ಷೇತ್ರದ ಕದನ. ಜಿಲ್ಲೆಯಲ್ಲಿ ಪ್ರಾರಂಭವಾದ ಜಂಪಿಂಗ್ ಪಾಲಿಟಿಕ್ಸ್. ಇಂದು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಿತಿನ್ ಗುತ್ತೇದಾರ್ ಬಿಜೆಪಿ ಸೇರ್ಪಡೆ. ಹಾವೇರಿ ಲೋಕಸಭಾ ಕ್ಷೇತ್ರದ ಕದನ. ಇಂದು ಹಾವೇರಿಗೆ ವಿಜಯೇಂದ್ರ ಭೇಟಿ, ಶಕ್ತಿ ಪ್ರದರ್ಶನ. ರೋಡ್ ಶೋ ನಡೆಸಿ ಬಸವರಾಜ್ ಬೊಮ್ಮಾಯಿ ಪರ ಪ್ರಚಾರ. ಕಾಂಗ್ರೆಸ್ಸಿಗರು ರಾಷ್ಟ್ರೀಯ ವಿಚಾರ ಮೇಲೆ ಬರೋದಕ್ಕೆ ಬಿಡೋದಿಲ್ಲ, ತಮಗೆ ಬೇಕಾದ ವಿಚಾರ ಮಾತ್ರ ಹೇಳ್ತಾರೆ. ಧಾರವಾಡದಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರಹ್ಲಾದ್ ಜೋಶಿ ಕಿಡಿ. ಕರುನಾಡ ಕದನ ಕಣದಲ್ಲಿ ಮತ್ತೆ ಪ್ರಧಾನಿ ಮೋದಿ ಮಿಂಚು. ಏಪ್ರಿಲ್ 14ಕ್ಕೆ ಬ್ಯಾಟರಾಯನಪುರ ಹೆಬ್ಬಾಳದಲ್ಲಿ ರೋಡ್ ಶೋ. ಮಂಗಳೂರಿನಲ್ಲಿ ಬೃಹತ್ ಸಮಾವೇಶಕ್ಕೆ ಪ್ಲಾನ್. ಇಂದು ದ್ವಿತೀಯ ಪಿಯುಸಿ ರಿಸಲ್ಟ್ ಫಲಿತಾಂಶ ಹಿನ್ನೆಲೆ ಬೆಳಗ್ಗೆ 10ಕ್ಕೆ ಸುದ್ದಿಗೋಷ್ಠಿ. ಪಿಯುಸಿ ಬೋರ್ಡ್ನಿಂದ ಜಿಲ್ಲಾವಾರು ಫಲಿತಾಂಶ.